ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವಾಗ ಸಾಯಂಕಾಲ ಭಾನುವಾರ ಒಂದು ಐದು ಗಂಟೆ ಐದೂವರೆ ಆಗಿರ್ಬೋದು. ನನ್ನ ಕಿಚನ್ ಅವಸ್ಥೆ ನೋಡಿದ್ರೆ ಹೇಳ್ಬಾರ್ದು, ಆ ಥರ ಇದೆ. ಸೊ ನೋಡ್ಬೋದು, ನೋಡಿ ನೋಡಿ ಇಲ್ಲೆಲ್ಲ ಪ್ಯಾಕ್ ಮಾಡಿಟ್ಬಿಟ್ಟಿದ್ದೀನಿ. ಸೊ ರೀಸನ್ ಏನು ಅಂತ ಕೇಳೋದಾದರೆ, ನಾನು ಇತ್ತೀಚೆಗೆ ಬೇರೆ ಕಡೆ ಅಂದರೆ ಬೇರೆ ಕೆಲಸದ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದ್ರಿಂದ ಕಿಚನ್ ಕಡೆ ಅಷ್ಟಾಗಿ ಅಂದರೆ ನಾರ್ಮಲಾಗಿ ಡೈಲಿ ಕ್ಲೀನಿಂಗ್ ಮಾಡ್ಕೋತಾ ಇದ್ದೆ. ಬಟ್ ಡೀಪ್ ಕ್ಲೀನ್ ಮಾಡೋದಕ್ಕೆ ನನಗೆ ಟೈಮ್ ಆಗಿರಲಿಲ್ಲ. ಜೊತೆಗೆ ಒಂದು ಮೇನ್ ಪ್ರಾಬ್ಲಮ್ ಏನಂದರೆ ಜಿರಳೆ ಜಿರಳೆಗಳಾಗೋಗ್ಬಿಟ್ಟಿತ್ತು ಎಲ್ಲ ಫುಲ್ಲು. ಸೊ ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಕಿಚನಲ್ಲಿರೋ ಎಲ್ಲ ಐಟಮ್ಸ್ನು ತೆಗೆದು ಮೂಟೆಗೆ ಹಾಕ್ಬಿಟ್ಟೆ. ಅಂದರೆ ಒಂದು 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 ಹೋಗ್ತಾ ಇದ್ದರೆ ಜಿರಳೆಗಳೆಲ್ಲ ಓಡಾಡ್ತವೆ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಎಲ್ಲನೂ ತೆಗ್ದು ಮೂಟೆಗೆ ಹಾಕಿ ತುಂಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಇದಿಟ್ಟೆ ಒಂದು ನಾಲ್ಕೈದು ದಿನ ಆಗ್ತಾ ಬಂತು, ಅಷ್ಟು ಲೇಟ್ ಆಯಿತು, ಆಗ್ತಾ ಇಲ್ಲ ನನಗೆ ಟೈಮು. ಅದಕ್ಕೆ ನಾನು ಯಾವಾಗ ಆಗುತ್ತೋ ಆವಾಗ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆಗೋಗ್ಬಿಟ್ಟಿದ್ದೀನಿ, ತಲೆನೇ ಕೆಡ್ಸ್ಕೊತಾ ಇಲ್ಲ. ಸೊ ಇವತ್ತು ಸ್ವಲ್ಪ ಟೈಮ್ ಇತ್ತು, ಯಾಕಂದರೆ ಶಾಪ್ ಕ್ಲೋಸ್ ಇತ್ತು. ನಮ್ಮಮ್ಮ ಬಂದಿದ್ರಲ್ಲ, ಅದಕ್ಕೆ ಅಮ್ಮ ನಮ್ಮ ಅತ್ತೆ ಇಬ್ಬರೂ ಸುಬ್ಬು ನೋಡ್ಕೋತಾ ಇದ್ರು. ಸೊ ನಾನೊಂದು ಸ್ವಲ್ಪ ಆದರೂ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇಷ್ಟು ಎಲ್ಲ ಏನು ಮಾಡಿದೆ ಅಂದರೆ ಹಿಟ್ಟು ಮಾರ್ಟಿನ್ ಆ್ಯಕ್ಚುಲಿ ಇದು ಹಿಟ್ಟಲ್ಲ. ಸೊ ಇದನ್ನು ನಮ್ಮ ಮನೆಯವರೆಲ್ಲ ಶೆಲ್ಫ್ಗೆಲ್ಲ ಹೊಡೆದಿದ್ರು, ಅಂದರೆ ಎಲ್ಲ ಸ್ಪ್ರೇ ಮಾಡಿಬಿಟ್ಟು ಒಂದು ಟೂ ಡೇಸ್ ಹಾಗೆ ಕ್ಲೋಸ್ ಮಾಡಿಬಿಟ್ಬಿಟ್ಟಿದ್ದೀವಿ. ಜಿರಳೆ ಎಷ್ಟಿತ್ತು ಅಂದರೆ ಎಲ್ಲಿ ಓಪನ್ ಮಾಡಿದ್ರು ಜಿರಳೆನೇ ಇತ್ತು. ಇದ್ರ ಜೊತೆಗೆ ಇದು Agro red line cockroach killer ಇದು ಒಂದು ಜೆಲ್ ಇದು. ಸೊ ಎರಡನ್ನೂ ನೀಟಾಗಿ ಅಪ್ಲೈ ಮಾಡಿದ್ದೀವಿ. ಅಪ್ಲೈ ಮಾಡಿದ ಮೇಲೆ ಇವಾಗ ಜಿರಳೆ ಎಲ್ಲೂ ಕಾಣ್ತಾ ಇಲ್ಲ. ಸೊ ಇವಾಗ ಫೈನಲಿ ನಾನು ಎಲ್ಲ ಜೋಡಿಸ್ಕೋಬೇಕು ಅಂತ ಅಂದ್ಕೊಂಡು ಕಿಚನ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಇಷ್ಟೇ, ಅದಕ್ಕೋಸ್ಕರ ಇದು ಹಿಂಗಾಗಿದೆ ಕಿಚನು. ತುಂಬ ದಿನ ಆಯಿತು ನಾನು ಏನು ಕುಕ್ ಮಾಡಿಲ್ಲ, ಏನೂ ಇಲ್ಲ. ಸಿಲಿಂಡರ್ ಕೂಡ ಕೆಳಗಡೆ ಶಿಫ್ಟ್ ಮಾಡಿಬಿಟ್ಟಿದ್ದೀವಿ, ಯಾಕಂದರೆ ಕೆಳಗಡೆ ಖಾಲಿ ಆಗಿತ್ತು ಅದಕ್ಕೆ. ಸೊ ಇವಾಗ ಎಲ್ಲ ನಾನು ಅಲ್ಲಿಂದ ಇಲ್ಲಿಂದ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಒಂದು ಪಾತ್ರೆನೂ ಬಿಡ್ದಿರ ತೊಳಿಬೇಕು. ಎಷ್ಟು ದಿನಕ್ಕೆ ಮುಗಿಸ್ತೀನೋ ಗೊತ್ತಿಲ್ಲ, ಒಟ್ಟು ಮಾಡ್ತೀನಿ. ಆಮೇಲೆ ಇದೊಂದು ತೋರಿಸ್ಬೇಕಾಗಿತ್ತು ನಿಮಗೆ. ಸೊ ಇದು ಸೆಟ್ ಇದು. ಸೊ ನೋಡಿ, ಇದೇನಂದರೆ ನಾವು ನಮ್ಮ ಗೋಲ್ಡ್ ಸ್ಕೀಮ್ ಮಾಡಿದ್ದೀವಲ್ಲ, ಅದರಲ್ಲಿ ಏಳು ಎಂಟು ಸ್ಕೀಮ್ ಹಾಕಿರೋರಿಗೆ ನಾವು ಈ ಗಿಫ್ಟ್ ಕೊಟ್ಟಿದ್ದೀವಿ. ಸೊ ಇದು ತ್ರೀ ಪೀಸ್, ಇದು ಚಿಕ್ಕದು ದೊಡ್ಡದು ದೊಡ್ಡದು ಆ ಥರ ತ್ರೀ ಪೀಸ್ ಬರುತ್ತೆ. ಸೊ ನನಗೂ ಒಂದು ಇರಲಿ ಅಂತ ಹೇಳ್ಬಿಟ್ಟು ನಾನು ತಗೊಬಂದೆ, ಮನೆಗೆ ಇರಲಿ ಅಂತ. ಸೊ ಈ ಥರ ನಮ್ಮ ಅತ್ತೆನೇ ಒಂದು ಕೊಟ್ಟಿದ್ರು, ಬಟ್ ನಂಗೆ ಅದೇನೋ ಇದು ಲಿಪ್ ತುಂಬ ಇಷ್ಟ ಇತ್ತು, ಅದಕ್ಕೆ ಇದನ್ನು ತಗೊಬಂದೆ. ಸೊ ನಾನು ಇಲ್ಲಿಗೆ ಒಂದು ಸ್ಟೋರೇಜ್ ಕ್ಯಾಬಿನೆಟ್ ಆರ್ಡರ್ ಮಾಡಿದ್ದೀನಿ, ಅದು ಆದಷ್ಟು ಬೇಗ ಬರುತ್ತೆ. ಅದರಲ್ಲಿಡೋ ಥಿಂಗ್ಸ್ ಎಲ್ಲ ಸಪ್ರೇಟ್ ಇಟ್ಕೋತೀನಿ, ಇನ್ನು ಉಳ್ದಿರೋದು ಎಲ್ಲಿ ಜೋಡಿಸ್ಬೇಕೋ ಅಲ್ಲಿ ಜೋಡಿಸ್ಕೋತೀನಿ. ಸೊ ಕೆಲಸ ಶುರು ಮಾಡೋಣ ಬನ್ನಿ.
ಸ್ಟಾರ್ಟಿಂಗಲ್ಲಿ ನಾನು ಎಲ್ಲ ಬೇಗ ವಾಶ್ ಮಾಡಿಬಿಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಬಟ್ ಅದು ಸತತವಾಗಿ ಒಂದು ವಾರ ತಗೊಂಡಿದ್ದೀನಿ ಕಿಚನ್ ಕ್ಲೀನ್ ಮಾಡೋಕ್ಕೆ. ಸೊ ನಾನು ಪಾಪು ಇರೋದ್ರಿಂದ, ಶಾಪ್ ಇರೋದ್ರಿಂದ, ಮತ್ತು ಜೊತೆಗೆ ನಾನು ವೀಡಿಯೋಸ್ ಕೂಡ ಹ್ಯಾಂಡಲ್ ಮಾಡ್ತಿರೋದ್ರಿಂದ ಸ್ವಲ್ಪ ನಾನು ಡೀಪ್ ಕ್ಲೀನಿಂಗ್ ಕಡೆಗೆ ಗಮನ ಕೊಟ್ಟಿರಲಿಲ್ಲ. ಸೊ ಅದಕ್ಕಾಗಿ ಕಿಚನ್ ಈ ಥರ ಆಗಿತ್ತು. ಸೊ ಫೈನಲಿ ನಾನು ಎಲ್ಲ ಒಂಚೂರು ಬಿಡ್ದಿರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಪಾಪು ಮಲಗಿರುವಾಗ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ಸೌಂಡ್ ಆಗುತ್ತೆ, ಪಾಪು ಎದ್ದೇಳ್ತಾನೆ ಅಂತ ಭಯ, ಪಾಪು ಎದ್ದಾಗ ಬಿದ್ದುಬಿಡ್ತಾನೆ ಅವ್ನು ನೋಡ್ಕೋಬೇಕು ಅನ್ನೋಂಥ ಭಯ. ಸೊ ಇದೇ ಆಗೋಗಿತ್ತು. ಸೊ ಫೈನಲಿ ಹೆಂಗೋ ಒಂದು ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡಿಕೊಂಡು ರಾತ್ರಿ ಮಧ್ಯರಾತ್ರಿಯಲ್ಲಿ ಎದ್ದೆದ್ದು ಕ್ಲೀನ್ ಮಾಡಿದ್ದೀನಿ. ಅಷ್ಟು ತಲೆ ಕೆಟ್ಟೋಗ್ಬಿಟ್ಟಿತ್ತು ಕಿಚನ್ ಬಗ್ಗೆ. ಸೊ ನಾನು ಯಾವಾಗಲೂ ಬೇರೆ ಬೇರೆ ಥರ ಪಾತ್ರೆ ತೊಗೋಬೇಕು, ಡಿಸೈನ್ ಡಿಸೈನ್ ಪಾತ್ರೆಗಳು ತೊಗೋಬೇಕು ಅಂತೆಲ್ಲ ಅನ್ಕೋತಾ ಇದ್ದೆ. ಬಟ್ ಈ ಪಾತ್ರೆ ತೊಳೆಯೋ ಟಾಸ್ಕ್ ಏನಿದೆ ಇದನ್ನು ಮಾಡಿದ್ನಲ್ಲ, ಆಮೇಲೆ ಇನ್ಮೇಲೆ ಪಾತ್ರೆ ತೊಗೋಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಅಷ್ಟು ಒಬ್ಳಿಗೆ ತ ಇದು ಕಷ್ಟ ಆಯಿತು. ಅದು ಜಸ್ಟು ಕೆಳಗಡೆ ಇರೋ ಪಾತ್ರೆ ತೊಳೆದಿರೋದು. ಇನ್ನು ಮೇಲ್ಗಡೆ ಕ ವಾರ್ಡ್ರೋಬಲ್ಲೆಲ್ಲನೂ ಪಾತ್ರೆ ಹಾಗೆ ಇಟ್ಟಿದ್ದೀವಿ, ಯೂಸ್ ಮಾಡದೇ ಇರೋಂಥದ್ದು. ಸೊ ಇದು ಯಾವುದು ನಮ್ಮ ಅತ್ತೆ ಹತ್ರ ನಾನು ಇಸ್ಕೊಂಡಿಲ್ಲ. ನಮ್ಮಮ್ಮ ಸ್ಟಾರ್ಟಿಂಗಲ್ಲಿ ಕೆಲವೊಂದಷ್ಟು ಪಾತ್ರೆ ಅಂದರೆ ಬೇಸಿಕ್ ಪಾತ್ರೆಗಳು ನಾನು ಅಲ್ಲಿಂದ ನಂಗೆ ಇಷ್ಟ ಆಗಿ ತಗೊಬಂದಿದ್ದೆ. ಅದು ಬಿಟ್ಟರೆ ಇದೆಲ್ಲ ನಾನು ವೀಡಿಯೋಸ್ಗೆ ಅಂತ ಹೇಳಿ ತಗೊಂಡಿರೋದಷ್ಟೇ. ಸೊ ಇನ್ಯಾವುದೂ ನಾನು ನಮ್ಮ ಅತ್ತೆ ಹತ್ರ ಇಲ್ಲ ಕೆಳಗಡೆ ಮನೆಯಿಂದ ತಗೊಬಿಟ್ಟು ಬಂದಿಲ್ಲ. ಸೊ ಎಲ್ಲ ನಾನು ವೀಡಿಯೋಸಿಗೆ ತಗೊಂಡಿರೋದೇ ಇಷ್ಟಿದೆ. ಇನ್ನು ನಾನು ಸೀರಿಯಸ್ಸಾಗಿ ಮನೆಗೆ ತಗೋಬೇಕು ಅಂದರೆ ಎಷ್ಟು ತಗೋತಾ ಇದ್ನು ಅಂತ ನಾನು ಇಮ್ಯಾಜಿನ್ ಮಾಡ್ಕೋತಾ ಇದ್ದೆ. ಯಾಕಂದರೆ ಸಾಕಷ್ಟು ವೆರೈಟಿ ವೆರೈಟಿ ಪಾತ್ರೆಗಳಿತ್ತು, ತೊಳೆಯೋದ್ರಲ್ಲೇ ಸಾಕು ಸಾಕಾಗೋಯ್ತು ನನಗೆ. ಯಾವ ಕೆಲಸ ಹ್ಯಾಂಡಲ್ ಮಾಡೋದು, ಯಾವ ಕೆಲಸ ಬಿಡೋದು ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಸೊ ನನಗೆ ಜಿರಳೆ ನೋಡಿ ನೋಡಿ ಕೋಪ ಬಂದು ಎಲ್ಲ ಮೂಟೆಗೆ ತುಂಬಿಟ್ಬಿಟ್ಟಿದ್ದೆ. ಬಟ್ ಅದನ್ನು ಹೆಂಗೆ ತುಂಬಿದ್ದೆ ಅದನ್ನು ವಾಪಸ್ ಅದೇ ಜಾಗಕ್ಕೆ ಇಡೋಕ್ಕಂತೂ ತುಂಬ ತುಂಬ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ಇನ್ ಕೇಸ್ ಯಾರಾದರೂ ಇಬ್ಬರು ಇದ್ದಿದ್ದರೆ ತೊಳೆದು ಒರೆಸಿ ಆ ಥರ ಇಡ್ಬೋದಾಗಿತ್ತು. ಬಟ್ ನನ್ನ ಕ ಇದರಲ್ಲಿ ಸುಬ್ಬುನ ಒಬ್ಬರು ನೋಡ್ಕೋಬೇಕು, ಒಬ್ಬರು ಮಾಡಬೇಕು ನಮ್ಮ ಮನೇಲಿ ಆ ಥರ. ಸೊ ಅದರಿಂದ ಸ್ವಲ್ಪ ನನಗೆ ರಿಸ್ಕ್ ಆಯಿತು. ಬಟ್ ರಿಸ್ಕ್ ಆದ್ರೂ ಕಿಚನ್ ಕ್ಲೀನ್ ಆಗಬೇಕು ಅಂತ ನನಗೆ ಮೇನ್ ಇಂಟೆನ್ಷನ್ ಇತ್ತು. ಸೊ ಜೊತೆಗೆ ನಾನು ಕಿಚನ್ ಕ್ಲೀನ್ ಆಗೋವರೆಗೂ ಅಲ್ಲಿ ಅಡುಗೆ ಮಾಡಲ್ಲ ಅಂತಲೇ ಅಂದ್ಕೊಂಡಿದ್ದೆ. ಯಾಕಂತೇಳಿದ್ರೆ ಈಗ ಆಲ್ರೆಡಿ ನಾನು ಹೇಳ್ದಂಗೆ ತುಂಬ ತುಂಬ ವಿಪರೀತ ಜಿರಳೆ ಆಗೋಗ್ಬಿಟ್ಟಿತ್ತು. ಸೊ ನಾನು ಜಿರಳೆನ ಒಂದು ನಮ್ಮ ರಿಲೇಟಿವ್ ಒಬ್ಬರು ಮನೇಲಿ ತುಂಬ ಜಿರಳೆ ಇತ್ತು. ಅವಾಗ ನೋಡಿದಾಗ ಅವ್ರು ಹೇಳಿದರು, ಲಕ್ಷ್ಮಿ ಅದು ಲಕ್ಷ್ಮಿ ಇದ್ದರೆ ಬರುತ್ತೆ ಅಂತ. ಬಟ್ ನಂಗೆ ಜಿರಳೆ ನೋಡ್ತಾ ನೋಡ್ತಾ ಊಟ ಸೇರ್ತಿರೋ ಥರ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ನಾನು ಫೈನಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಜಿರಳೆಗೆ ಅಂತಲೇ ಹೇಳಿ ಒಂದು ಹೋಮ್ ಮೇಡ್ ಸ್ಪ್ರೇನ ರೆಡಿ ಮಾಡಿಕೊಂಡು ಸ್ಪ್ರೇನೆಲ್ಲ ನೀಟಾಗಿ ಎಲ್ಲ ಕಡೆ ಸ್ಪ್ರೇ ಮಾಡಿ ಫೈನಲಿ ಎಲ್ಲನೂ ಒಂದೇ ಒಂದು ಚಿಕ್ಕ ಸ್ಪೂನ್ ಬಿಡ್ದಿರಲ್ಲ ತೊಳೆದು ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಸೊ ಮೇಯ್ನ್ ಮನೆ ಕ್ಲೀನಾಗಿದ್ದರೆ ನಮಗೆ ರೋಗಗಳು ಬರೋದು ಅವಾಯ್ಡ್ ಆಗುತ್ತೆ. ನಾನು ಮೇಲೆ ಸ್ಲ್ಯಾಬೆಲ್ಲ ರೆಗ್ಯುಲರಾಗಿ ಕ್ಲೀನ್ ಮಾಡ್ತಾಯಿದ್ದೆ, ಬಟ್ ಡೀಪ್ ಕ್ಲೀನಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗಿತ್ತು ನನಗೆ. ಸೊ ಇದು ಡೇ ಟು. ನಾನು ಡೇ ಟೂದು ವೀಡಿಯೋ ರೆಕಾರ್ಡ್ ಮಾಡಿಲ್ಲ. ಆ್ಯಕ್ಚುಲಿ ಇದು ಬಂದು ಡೇ ತ್ರೀ. ಡೇ ಟೂನಲ್ಲಿ ಏನು ಮಾಡಿದೆ ಅಂದರೆ, ಇನ್ನೊಂದಷ್ಟು ಮೂಟೆ ಪಾತ್ರೆ ಎಲ್ಲ ತೊಳೆದು ನೋಡಿ ಮೇಲೆಲ್ಲ ಗ್ಲಾಸೆಲ್ಲ ಆರ್ಗನೈಸ್ ಮಾಡಿದ್ದೀನಲ್ಲ, ಆ ಥರ ಎಲ್ಲ ನೀಟಾಗಿ ಒರೆಸಿ ಆರ್ಗನೈಸ್ ಮಾಡಿದ್ದೆ. ಜೊತೆಗೆ ಇಲ್ಲಿ ಸ್ಲ್ಯಾಬ್ ಮೇಲೆ ನೀರು ಇಳೀಲಿ ಅಂತ ಹೇಳಿ ಪಾತ್ರೆಗಳನ್ನ ತೊಳೆದು ಹಾಗೆ ಇಟ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ನಾನು ಡೇ ಟೂನಲ್ಲಿ ಮಾಡಿದ್ದು, ಅದನ್ನು ನಾನು ರೆಕಾರ್ಡ್ ಮಾಡಿರಲಿಲ್ಲ. ಸೊ ನೆಕ್ಸ್ಟು ಡೇ ತ್ರೀ ಮಧ್ಯಾಹ್ನ ಸುಬ್ಬುಗೆ ಸ್ನಾನ ಮಾಡಿ ಮಾಡಿಸಿ ನಮ್ಮ ಅತ್ತೆ ಹತ್ರ ಕೊಟ್ಟು, ಅಂದರೆ ಮಧ್ಯಾಹ್ನ ಹೊತ್ತು ಊಟ ಮಾಡ್ಸೋಕೆ ಬಿಟ್ಬಿಟ್ಟು ಆ ಒನ್ ಅವರ್ ಗ್ಯಾಪಲ್ಲಿ ಇಷ್ಟನ್ನು ಮಾಡಿಕೊಂಡೆ. ಆಲ್ಮೋಸ್ಟ್ ಇದನ್ನು ಮಾಡೋಕ್ಕೆ ಒನ್ ವೀಕ್ ಟೈಮ್ ತೊಗೊಂಡಿದ್ದೀನಿ. ಸೊ ಎಲ್ಲ ಪ್ಯಾಂಟ್ರಿ ಯೂನಿಟಲ್ಲಿರೋ ಬಾಕ್ಸ್ಗಳೆಲ್ಲ ತೊಳೆದು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಆಲ್ಮೋಸ್ಟ್ ಎಲ್ಲನೂ ಒಂದು ಬಿಡದೆ ಮೇಲಿರೋ ಪಾತ್ರೆಗಳು ಬಿಟ್ಟು ಕೆಳಗಡೆ ಇರುವಂಥ ಎಲ್ಲ ಪಾತ್ರೆಗಳನ್ನು ತೊಳ್ಕೊಂಡಿದ್ದೀನಿ. ಹಾಗೆ ನನಗೆ ತುಂಬ ಜನ ಮನೆಗೆ ಬಂದವರೆಲ್ಲ ಸಜೆಸ್ಟ್ ಮಾಡ್ತಾಯಿದ್ರು, ಮೂರು ಒಲೆ ಇಟ್ಕೋಬೇಡ, ಎರಡು ಇಟ್ಕೋ ಅಂತ ಹೇಳಿ. ಸೊ ಅದಕ್ಕೆ ನಾನು ಸಿಂಗಲ್ ಸ್ಟವ್ ಏನಿತ್ತು ಅದನ್ನು ತೆಗೆದ್ಬಿಟ್ಟಿದ್ದೀನಿ. ಸೊ ಸೆಕೆಂಡ್ ಅಂದರೆ ಈ ಪ್ರೆಸ್ಟೀಜ್ ಇತ್ತಲ್ಲ ಹಾಪ್ ಟಾಪು, ಅದನ್ನು ಮಾತ್ರ ಇಟ್ಕೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಸೊ ತುಂಬ ಜನ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ರು ಅದನ್ನು, ಮೂರು ಒಲೆ ಯಾಕೆ ಇಟ್ಕೊಂಡಿದ್ಯಾ ಅಂತ ಮನೆಗೆ ಬಂದವರೆಲ್ಲ ಹೇಳ್ತಾಯಿದ್ರು. ಸೊ ಅದಕ್ಕೆ ಅದನ್ನು ತೆಗೆದೆ. ಮತ್ತು ಇನ್ನೊಂದು ಸ್ವಲ್ಪ ಗ್ರೀನರಿ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಕಿಚನ್ಗೆ. ಸೊ ಆದಷ್ಟು ಬೇಗ ಅದನ್ನು ಕೂಡ ಇಡ್ತೀನಿ. ಜೊತೆಗೆ ಲಾಸ್ಟಲ್ಲಿ ಕಿಚನ್ ಎಲ್ಲ ಕ್ಲೀನ್ ಆದಮೇಲೆ ಒಂದ್ಸರಿ ಕಿಚನ್ ಟೂರ್ ಮಾಡೋಣ, ಅಂದರೆ ಇದೇ ವೀಡಿಯೋ ಶೇರ್ ಮಾಡ್ತೀನಿ. ಸೊ ಅದನ್ನು ಮಾಡೋಣ, ಎಲ್ಲೆಲ್ಲಿ ಏನೇನು ಇಟ್ಕೊಂಡಿದ್ದೀನಿ ಅಂತ ಅಂತ ಅದನ್ನು ಕೂಡ ಶೇರ್ ಮಾಡಿದ್ದೀನಿ, ನೋಡ್ಬೋದು. ಸೊ ಇನ್ನು ನಮ್ಮ ಕಿಚನಲ್ಲಿ ಏನು ಚೇಂಜ್ ಮಾಡ್ಬೋದು, ಏನು ಇಟ್ಟರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅನ್ನೋ ಥರ ಟಿಪ್ಸ್ನ ನೀವು ಕೂಡ ನಂಗೆ ಶೇರ್ ಮಾಡ್ಬೋದು. ನಿನ್ನ ನಿಮ್ಮ ಟಿಪ್ಸ್ನ ಕೂಡ ನಾನು ನನ್ನ ಕಿಚನಲ್ಲಿ ಇನ್ಕ್ಲೂಡ್ ಮಾಡ್ಕೋತೀನಿ. ಸೊ ಆಲ್ಮೋಸ್ಟ್ ನಾನು ಒಳಗಡೆ ಒಂದು ರ್ಯಾಕ್ ಥರ ಇಟ್ಕೊಂಡು ಅದ್ರ ಮೇಲೆ ಬೇಕಾಗಿರುವಂಥ ಪಾತ್ರೆಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಸೊ ಪಾತ್ರೆದೇ ಜಾಸ್ತಿ ಅಂತ ಹೇಳ್ಬೋದು. ಮತ್ತು ಎಕ್ಸ್ಟ್ರಾ ಸ್ಪೂನ್ಸು ಮತ್ತು ಈ ಸೌಟ್ಗಳು, ಜಾಲರಿಗಳು ಇದನ್ನೆಲ್ಲ ನಾನು ಸಪ್ರೇಟ್ ಒಂದು ಬುಟ್ಟಿಗೆ ಹಾಕ್ಬಿಟ್ಟು ಅದನ್ನು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಸೊ ಆ ಥರ ಎಲ್ಲ ತೋರಿಸ್ತೀನಿ ಇದೇ ವಿಡಿಯೋಲಿ, ಎಂಡ್ವರೆಗೂ ನೋಡಿ. ಹಾಗೆ ಇನ್ನೇನು ಚೇಂಜಸ್ ಮಾಡ್ಬೋದು ಅನ್ನೋದನ್ನು ಕೂಡ ಕಮೆಂಟಲ್ಲಿ ಹೇಳ್ಬೋದು. ಸೊ ಇವಾಗ ಕಿಚನ್ ಟೂರ್ ನೋಡ್ಕೊಂಬರೋಣ ಬನ್ನಿ.
ಇದೇನಪ್ಪ ಕಿಚನ್ ಟೂರ್ ತೋರಿಸ್ತೀನಿ ಅಂತ ಹೇಳಿ ರೆಸಿಪಿ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೋಬೇಡಿ. ತುಂಬ ಜನ ಕೇಳ್ತಾನೆ ಇದ್ರಿ ಯಾಕೆ ಕಿಚನ್ ಖಾಲಿ ಮಾಡಿದ್ರಿ ಹೇಳಿ ಅಂತ. ಸೊ ನಾನು ಕಿಚನ್ ಟೂರ್ ರೆಕಾರ್ಡ್ ಮಾಡಿ ಅದನ್ನು ಈ ವಿಡಿಯೋನಲ್ಲಿ ಆ್ಯಡ್ ಮಾಡಬೇಕು ಅಂತ ಇದ್ದೆ, ಬಟ್ ತುಂಬ ಜನ ಕೇಳ್ತಾ ಇರೋದ್ರಿಂದ ರೆಸಿಪಿ ಒಟ್ಟಿಗೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ.
ಕಿಚನ್ ಟೂರ್ ಮತ್ತೊಂದು ಯಾವುದಾದ್ರೂ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಅಷ್ಟೇ. ಸೊ ತುಂಬ ಜನ ಕರೆಕ್ಟಾಗಿ ಗೆಸ್ ಮಾಡಿದ್ರಿ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀರಾ ಅಂತ. ಎಸ್, ಡೀಪ್ ಕ್ಲೀನ್ ಮಾಡೋದಕ್ಕೆ ಅಂತಲೇ ನಾನು ಕಿಚನ್ ಎಲ್ಲ ಸಾಮಾನೆಲ್ಲ ತೆಗ್ದಿದ್ದೆ. ತುಂಬ ಜನ ರೆನೋವೇಟ್ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರಿ. ಎಸ್, ರೆನೋವೇಟ್ ಮಾಡಬೇಕು, ಇನ್ನೊಂದು ಸ್ವಲ್ಪ ಟೈಮ್ ಇದೆ. ಸೊ ಅದಕ್ಕೆ ಬೇಡ ಅಂತ ಹೇಳಿ ಜಸ್ಟು ನಾನು ಎಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ ಅಷ್ಟೇ. ಸೊ ಇಲ್ಲಿ ನಾನು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ರೆಸಿಪಿ ಬಂದು ನಾವು ಚಪ್ರದ ಅವರೆಕಾಯಿ ಅಂತ ಹೇಳ್ತೀವಿ. ಸೊ ಅದು ಹಾಗೆ ಬೇಳೆ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ಇವಾಗ ಮಧ್ಯಾಹ್ನದ ಅಡುಗೆ ಕೆಳಗಡೆ ನಾನೇ ಮಾಡೋದ್ರಿಂದ ಅದ್ರದ್ದು ರೆಸಿಪಿಗಳು ಸಾಕಷ್ಟು ಈಗ ಆಲ್ರೆಡಿ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಸೊ ಅದನ್ನೇ ಮತ್ತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ರಾಗಿ ಮುದ್ದೆ, ಚಪ್ಪರದ ಅವರೆಕಾಯಿ ಬಸ್ಸಾರು ಅನ್ನ. ಅಂದರೆ ಯೂಶ್ವಲಿ ನಾವು ರೈಸ್ ಕಡಿಮೆ ಮಾಡಿದ್ದೀವಿ ಇತ್ತೀಚೆಗೆ. ಸೊ ಮುದ್ದೆ ಜಾಸ್ತಿ ಇರುತ್ತೆ ಮಧ್ಯಾಹ್ನ ಹೊತ್ತು. ಮಧ್ಯಾಹ್ನ ಹೊತ್ತು ಮುದ್ದೆಗೆ ಏನಾದರೂ ಒಂದು ಸಾಂಬಾರು ಇರಲೇಬೇಕು. ಸೊ ಅದಕ್ಕೆ ಆ ಸಾಂಬಾರನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ನಿಮಗೂ ರೆಸಿಪಿ ನೋಡ್ದಂಗೆ ಆಗತ್ತೆ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಈ ವ್ಲಾಗ್ನ ಯಾಕೆ ಡಿಲೇ ಮಾಡಿದೆ ಅಂತ ಹೇಳಿದ್ರೆ, ನನಗೇನು ಅಂಥ ರೀಸನ್ ಇರಲಿಲ್ಲ. ಹಾಗೆಯೇ ಕಿಚನ್ ಟೂರ್ ಜೊತೆಗೆ ಆ್ಯಡ್ ಮಾಡಬೇಕಂತ ಆಸೆ ಇತ್ತು. ಬಟ್ ತುಂಬ ಜನ ಅದನ್ನು ಶೇರ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ತಾನೆ ಇದ್ರಿ. ಸೊ ನಾನು ಹಂಗೂ ತುಂಬ ಜನಕ್ಕೆ ರೀಪ್ಲೈ ಮಾಡಿದ್ದೀನಿ. ಅಂತ ಸೀರಿಯಸ್ ರೀಸನ್ ಏನೂ ಇಲ್ಲ, ನಾನು ಆದಷ್ಟು ಬೇಗ ಶೇರ್ ಮಾಡ್ತೀನಿ ಅಂತ. ಬಟ್ ಯಾಕೆ ಮಾಡಿಲ್ಲ ಅಂತ ತುಂಬ ಜನ ವಾಟ್ಸಪ್ಪಲ್ಲೂ ಕೇಳ್ತಾಯಿದ್ರಿ. ನಾನು ಅವ್ರಿಗೂ ಹೇಳಿದ್ದೆ. ಬಟ್ ಸ್ಟಿಲ್ ಹಾಕೋಣ, ಇವ ಈ ವಿಡಿಯೋ ಶೇರ್ ಮಾಡೋಣ ಅಂತ ಹೇಳಿ ಇವತ್ತು ಇದ್ರ ರೆಸಿಪಿ ಒಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಮೊದಲನೇ ಮೊದಲನೇದಾಗಿ ನಾನು ಬೇಳೆ ಬೇಯಿಸ್ಕೊಂಡಿದ್ದೆ. ಅದ್ರ ಜೊತೆ ಚಪ್ಪರದ ಅವರೆಕಾಯಿ ಹಾಕಿ ಮತ್ತು ಅದನ್ನು ಬೇಯಿಸಿ ಬಸ್ದಿಟ್ಕೊಂಡಿದ್ದೀನಿ. ಮಸಾಲೆಗೆ ಎಣ್ಣೆ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆಯೇ ಹುಣಸೆ ಹಣ್ಣು, ತೆಂಗಿನಕಾಯಿ, ಬೇಳೆ ಸಾಂಬಾರು ಪುಡಿ, ಜೊತೆಗೆ ಸ್ವಲ್ಪ ಟೊಮೆಟೊ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೋಬೇಕು. ಹುರಿದ್ಬಿಟ್ಟು ರುಬ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬಸ್ಸಾರನ್ನ ಸುಟ್ಟು ಸುಟ್ಬಿಟ್ಟು ಒಲೇಲಿ ಸುಟ್ಟು ಮಾಡ್ತಾರೆ ಪದಾರ್ಥಗಳನ್ನ, ಅದು ಚೆನ್ನಾಗಿರುತ್ತೆ. ಈ ಥರ ಮಸಾಲೆ ಹುರಿದು ಮಾಡೋದು ಚೆನ್ನಾಗಿರುತ್ತೆ. ಇನ್ನು ನಮ್ಮ ಅತ್ತೆ ಒಂಥರ ಮಾಡ್ತಾರೆ, ಮಸಾಲೆ ಹುರಿದೇ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಸೊ ಫೈನಲಿ ಖಾರ ಎಲ್ಲ ರುಬ್ಕೊಂಡಿರೋದನ್ನು ಸಾಸಿವೆ, ಕರಿಬೇವು, ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ ಎಣ್ಣೆ ಜೊತೆಗೆ ಒಗ್ಗರಣೆ ಮಾಡಿಕೊಂಡು ರುಬ್ಬಿರೋಂಥ ಮಸಾಲೆ ಹಾಕಿ ಸ್ವಲ್ಪ ಹೊತ್ತಿದ್ದು ಕುದಿ ಬಂದಮೇಲೆ ಬೇಯಿಸಿಟ್ಕೊಂಡಿರೋಂಥ ಬೇಳೆ ನೀರೇನಿದೆ ಅಥವಾ ಬೇಳೆ ಕಟ್ಟು ಅದನ್ನು ಹಾಕಿ ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಇವಾಗ ಸಾಂಬಾರು ರೆಡಿ ಆಯಿತು, ಅಂದರೆ ಕುದಿ ಬರಬೇಕು. ಅಷ್ಟೊತ್ತಿಗೆ ನಾನು ಪಲ್ಯ ಮಾಡ್ಕೊಳ್ಳೋಣ ಅಂತ ಸಾಂಬಾರು ಬೇರೆ ಕಡೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ ಇನ್ನೊಂದು ಒಲೆಗೆ. ಸೊ ಪಲ್ಯಕ್ಕೆ ಎಣ್ಣೆ, ಸಾಸಿವೆ, ಒಣಗಿದ ಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಸ್ವಲ್ಪ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಈರುಳ್ಳಿ, ಇದಿಷ್ಟನ್ನು ಹಾಕಿ ಉಪ್ಪು ಹಾಕಿ ಒಗ್ಗರಣೆ ಮಾಡಿಕೊಂಡು ಬೇಯಿಸಿಟ್ಕೊಂಡಿರೋಂಥ ಬೇಳೆ ಹಾಗೆ ಕಾಯಿ ಏನಿದೆ ಅದನ್ನು ಒಗ್ಗರಣೆಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಬಸ್ಸಾರಿನ ಕಾಳು ಅಥವಾ ಪಲ್ಯ ರೆಡಿ ಆಗುತ್ತೆ. ಇದಕ್ಕೆ ತೆಂಗಿನ ತುರಿ ಬೇಕಾದರೂ ಹಾಕೋಬೋದು. ನಾನಿಲ್ಲಿ ತೆಂಗಿನ ತುರಿ ಏನೂ ಹಾಕಿಲ್ಲ, ಅದು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಮಧ್ಯಾಹ್ನ ನಮ್ಮ ಮನೇಲಿ ಬಸ್ಸಾರು ಮಾಡೋದೇ ಲೇಟಾಗುತ್ತೆ, ಯಾಕಂದರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕಾಗಿರೋದ್ರಿಂದ ಬಸ್ಸಾರು ಮಾಡಬೇಕಾದ್ರೆ ಒನ್ ಅವರ್ ಮುಂಚಿತವಾಗಿ ಸ್ಟಾರ್ಟ್ ಮಾಡಬೇಕು. ಸೊ ಇದ್ರ ಜೊತೆಗೆ ರಾಗಿ ಮುದ್ದೆ, ಅನ್ನ ಎಲ್ಲ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಬೇಗ ಬೇಗ ಮಾಡ್ಕೋತೀನಿ ಅಷ್ಟೇ. ಸೊ ನೋಡ್ಬೋದು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಅದು ಸ್ವಲ್ಪ ಒಗ್ಗರಣೆ ಬಾಡೋವರೆಗೂ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡು, ಅದಾದಮೇಲೆ ಬೇಯಿಸಿಟ್ಕೊಂಡಿರೋಂಥ ಬೇಳೆಕಾಳು ಮತ್ತು ಚಪ್ಪರದ ಅವರೆಕಾಯಿ ಮಿಶ್ರಣ ಏನಿತ್ತು ಅದ್ರ ಜೊತೆಗೆ ಹಾಕಿ ಸ್ವಲ್ಪ ನೀರು ಇಂಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುವಂಥ ಬಸ್ಸಾರು ರೆಡಿಯಾಗುತ್ತೆ. ಸೊ ಕಾಳು ಹಾಕ್ಕೊಂಡು ಮುದ್ದೆ ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ. ಅದ್ರ ಜೊತೆಗೆ ಒಂದು ಹಪ್ಪಳ ಇದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಹಾಗೆ ನಿಮಗೆ ತುಂಬ ಜನ ಕೇಳ್ತಾಯಿದ್ರಿ ವ್ಲಾಗ್ ಶೇರ್ ಮಾಡಿ ಅಂತ, ಶೇರ್ ಮಾಡಿದ್ದೀನಿ. ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.